ಅಂಗಡಿ ಸಂಗಣ್ಣ ಕ್ಯಾಂಪಿನ ಶ್ರೀ ರೇಣುಕಾ ಯಲ್ಲಮ್ಮ ದರ್ಶನ ಪಡೆದ ನಗರಸಭೆ ನೂತನ ಅಧ್ಯಕ್ಷರಾದ ಮೌಲಾ ಸಾಬ್. ಗಂಗಾವತಿ ನಗರದ ಅಂಗಡಿ ಸಂಗಣ್ಣ ಕ್ಯಾಂಪಿನಲ್ಲಿರುವ ಶ್ರೀ ರೇಣುಕಾ ಯಲ್ಲಮ್ಮ ದೇವಸ್ಥಾನಕ್ಕೆ ನೂತನ ನಗರಸಭೆ ಅಧ್ಯಕ್ಷರಾದ ಸಾಬಾ ಮೌಲಾ ಸಾಬ್ ಭೇಟಿ ನೀಡಿ ಅಮ್ಮನವರ ದರ್ಶನವನ್ನ ಪಡೆದುಕೊಂಡರು. ಇದೇ ಸಂದರ್ಭದಲ್ಲಿ ಅವರನ್ನು ದೇವಸ್ಥಾನ ಸಮಿತಿಯವರು ಆತ್ಮೀಯವಾಗಿ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ದೇವಸ್ಥಾನದ ಧರ್ಮದರ್ಶಿಗಳಾದ ಮಾತುಶ್ರೀ ಶ್ರೀ ಗಂಗಮ್ಮ ತಾಯಿಯವರು, ನಗರಸಭೆ ಸದಸ್ಯರಾದ ವಾಸುದೇವ ನವಲಿ, ನವೀನ್ ಮಾಲಿ ಪಾಟೀಲ್, ಮುಸ್ತಾಕ್ ಅಲಿ, ದೇವಸ್ಥಾನ ಕಮಿಟಿ ಅಧ್ಯಕ್ಷರಾದ ಬಸವರಾಜ್, ಕಾರ್ಯದರ್ಶಿಗಳಾದ ಕೆ ಚನ್ನಪ್ಪ, ಕುಮಾರಪ್ಪ, ಸಿಂಗನಾಳ ಚಂದ್ರಶೇಖರ್, ಅಶೋಕ್ ಗೌಡ, ವೀರೇಶ್, ರಾಜೇಂದ್ರ ನಾಯಕ್, ವೆಂಕಟೇಶ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. ಬಳಿಕ ಅಂಗಡಿ ಸಂಗಣ್ಣ ಕ್ಯಾಂಪಿನಲ್ಲಿರುವ ಸಮಸ್ಯೆಗಳ ಬಗ್ಗೆ ಅಲ್ಲಿನ ನಿವಾಸಿಗಳಿಂದ ಮಾಹಿತಿ ಪಡೆದು ಶೀಘ್ರವಾಗಿ ಸಮಸ್ಯೆಗಳ ಪರಿಹಾರಕ್ಕೆ ಅಗತ್ಯ ಕ್ರಮ ತೆಗೆದುಕೊಳ್ಳಲಾಗುವುದೆಂದು ತಿಳಿಸಿದರು.
ಅಧ್ಯಕ್ಷರಾಗಿರ್ತಕ್ಕಂಥ ಅಣ್ಣನ ಸ್ವರೂಪರಾದಂಥ ಮೌಲಾಸಬ್ಬಣ್ಣನವರೇ, ಅವರು ಇಂದು ನಮ್ಮ ಶ್ರೀ ಯಲ್ಲಮ್ಮ ದೇವಿ ದೇವಸ್ಥಾನಕ್ಕೆ ಆಗಮಿಸಿ ಅಮ್ಮನ ಆಶೀರ್ವಾದ ಪಡೆದು ಸನ್ಮಾನ ಸ್ವೀಕರಿಸಿದ್ದಾರೆ. ನನ್ನ ಮತ್ತು ಅವರ ಬಾಂಧವ್ಯ ಮತ್ತು ಅನುಬಂಧ ಬಹಳ ಹತ್ತಿರದಿಂದ ಇರ್ತಕ್ಕಂಥದ್ದು. ಬನ್ನಿಗಿಡ ಕ್ಯಾಂಪ್, ಜುಲೈ ನಗರ್ ಮತ್ತು ಭಗತ್ ಸಿಂಗ್ ನಗರ್, ಮೂರು ಅವಳಿ ನಗರ ಅಂತ ನಾವು ಭಾವಿಸ್ತೀವಿ. ಅದರ ಜೊತೆಗೆ ಅವರಿಗೆ ಈ ಸ್ಥಾನಮಾನ ಯಾವಾಗಲೂ ಸಿಗಬೇಕಾಗಿತ್ತು. ಭಾಳ ಸರಳವಾದಂಥ ವ್ಯಕ್ತಿ, ಭಾಳ ಸಮನ್ವಯ ಇರ್ತಕ್ಕಂಥ ವ್ಯಕ್ತಿ. ಆಮೇಲೆ ಅಂತಸ್ತಿಗೆ ಆಗಲಿ, ದುಡ್ಡಿಗೆ ಆಗಲಿ, ಅಧಿಕಾರಕ್ಕಾಗಲಿ ಆಸೆ ಪಡ್ತಕ್ಕಂಥ ವ್ಯಕ್ತಿ ಅಲ್ಲ. ಅಂಥ ವ್ಯಕ್ತಿಗೆ ನಿಧಾನವಾಗಿ ಸನ್ಮಾನ್ಯ ರೆಡ್ಡಿ ಸಾಹೇಬರು ಅವರಿಗೆ ಅಧ್ಯಕ್ಷರನ್ನಾಗಿ ಮಾಡಿದ್ದಕ್ಕೆ ನಾವೆಲ್ಲರೂ ಅಭಿನಂದಿಸ್ತೀವಿ. ಅವರು ಅದೇ ರೀತಿಯಾಗಿ ಗಂಗಾವತಿ ನಗರವನ್ನು ಮಾದರಿ ನಗರವನ್ನು ಮಾಡಲಿ. ಮತ್ತು ನಮ್ಮ ಯಲ್ಲಮ್ಮ ದೇವಸ್ಥಾನಕ್ಕೆ ಕೆಲವು ತೊಂದರೆಗಳಿದಾವು, ಅದನ್ನ ಮುಂದೆ ನಾವು ಕಮಿಟಿಯವ್ರು ಬರ್ತೀವಿ, ಅದನ್ನು ಸಾಲ್ವ್ ಮಾಡಿಕೊಡ್ಬೇಕಂತೇಳಿ ಮಾನ್ಯ ಅಧ್ಯಕ್ಷರ ಪರವಾಗಿ ನಾನು ಅವ್ರಲ್ಲಿ ಬೇಡ್ಕೊಳ್ತಾ ಇದ್ದೀನಿ. ಮತ್ತು ಇನ್ನು ನಮ್ಮ ಮೂಲಸಭಣ್ಣವರಿಗೆ ಅತ್ಯುತ್ತಮ ಸ್ಥಾನಮಾನ ದೊರೆಯಲಿ, ಅವ್ರ ಯಶಸ್ವಿ ಸಿಗಲಿ ಅಂತೇಳಿ, ತಾಯಿ ಅಮ್ಮನ ಆಶೀರ್ವಾದ ಆಗಲಿ ಅಂತೇಳಿ ಮತ್ತೊಮ್ಮೆ ಬಯಸಿ ಅವ್ರಿಗೆ ಅಭಿನಂದನೆ ಸಲ್ಲಿಸಿ ನಾನು ಎರಡು ಮಾತುಗಳು ಮುಗ್ತೇನೆ. ಜೈ ಹಿಂದ್, ಜೈ ಎಲ್ಲ.
ತಾಯಿ ರೇಣುಕಾ ಯಲ್ಲಮ್ಮ ದೇವಿಯನ್ನು ಋಣಮನಲ್ಲಿ ಸ್ಮರಿಸಿಕೊಂಡು, ಅಮ್ಮನ ಕೇಂದ್ರ ಸ್ಥಾನ ಆಗಿರ್ತಕ್ಕಂಥ ಗಂಗಮ್ಮ ತಾಯಿಯನ್ನು ಋಣಮನಲ್ಲಿ ಸ್ಮರಿಸಿಕೊಂಡು, ಇವತ್ತಿನ ದಿವಸ ತಾಯಿ ಅಮ್ಮನ ಆಶೀರ್ವಾದವನ್ನು ನಗರಸಭೆಯ ನೂತನ ಅಧ್ಯಕ್ಷರಾಗಿರ್ತಕ್ಕಂಥ ಮೌಲಾ ಹಾಗೂ ಅಮ್ಮನ ಆಶೀರ್ವಾದವನ್ನು ತಗೊಂಡು ಸನ್ಮಾನವನ್ನು ಆಶಿಸಿದ್ದಾರೆ. ನೂತನ ಕಮಿಟಿಯ ಅಧ್ಯಕ್ಷರು ಸೇರಿದಂತೆ ಎಲ್ಲ ಪದಾಧಿಕಾರಿಗಳು ಅವರನ್ನು ಸನ್ಮಾನ ಮಾಡೋದ್ರ ಮುಖಾಂತರ ಅಮ್ಮನ ಆಶೀರ್ವಾದ ಅವರ ಮೇಲೆ ಸದಾ ಇರಲಿ. ಮಾನ್ಯ ಅಶೋಕ್ ಗೌಡರು ಹೇಳಿದಂತೆ ಈ ಕಮಿಟಿಗೆ, ಈ ಅಮ್ಮನ ದೇವಸ್ಥಾನಕ್ಕೆ ಸ್ವಲ್ಪ ಕುಂದುಕೊರತೆಗಳು ಇತ್ತು, ಜಾಗದ ಸಮಸ್ಯೆಗಳು ಕೂಡ ಇತ್ತು. ಅದನ್ನು ಕಮಿಟಿಯವರು ಬಂದು ತಮ್ಮ ಹತ್ರ ವಿವರವಾಗಿ ಮಾತನಾಡಿರ್ತೀವಿ. ಅಮ್ಮನ ಆಶೀರ್ವಾದ ತಮಗಿರಲಿ, ತಾವು ದೊಡ್ಡ ಮಟ್ಟಕ್ಕೆ ಬೆಳೀಲಿ ಅಂತೇಳಿ ಅವರಿಗೆ ಶುಭ ಹಾರೈಸಿ ಧನ್ಯವಾದ.
ಇವತ್ತು ಈ ದಿನ ತಾಯಿ ರೇಣುಕಾ ಯಲ್ಲಮ್ಮ ತಾಯಿ ದೇವಸ್ಥಾನಕ್ಕೆ ನನ್ನನ್ನು ಕರೆಸಿ ಈ ಕಮಿಟಿಯವರು, ಈ ಕಮಿಟಿ ಅನ್ನೋದಕ್ಕಿಂತ ನನ್ನ ಸಹೋದರರು, ನನ್ನ ಹಿರಿಯರು ಅಂತಲೂ ಭಾವಿಸ್ತೀನಿ ನಾನು. ಇದು ನನ್ನ ಇಲ್ಲಿ ಕರೆಸಿದಂಥದ್ದನ್ನು ಕರೆಸಿ ಸನ್ಮಾನ ಮಾಡ್ಯಾರ. ಈಗ ಆ ಸನ್ಮಾನಕ್ಕೆ ನಾನು ಆ ಯೋಗ್ಯತೆ ಇರಲಾರ್ದವನು. ಯಾಕಂದರೆ ತಮ್ಮೆಲ್ಲರ ಸಹಕಾರ, ದೇವರ ಆಶೀರ್ವಾದ, ಈ ನಮ್ಮ ಹಿರಿಯರು ಎಲ್ಲರೂ, ಬಸವರಾಜಪ್ಪಣ್ಣ ಇರ್ಬೋದು, ನಮ್ಮ ಸಹೋದ್ಯೋಗಿಗಳು, ನಮ್ಮ ನಗರಸಭೆ ಸದಸ್ಯರು ಇರ್ಬೋದು, ಅಶೋಕ್ ಗೌಡ ಇರ್ಬೋದು, ತಾವೆಲ್ಲರೂ ಇರ್ಬೋದು, ತಾವು ಇಷ್ಟು ಪ್ರೀತಿ ವಾತ್ಸಲ್ಯದಿಂದ ನನ್ನ ಕರೆದು ನಮ್ಮವನು ಅಂತ ಹೇಳ್ತಿರಲ್ಲ, ನಮ್ಮ ಮೌಲ ಸಾಬು ನಮ್ಮದು ಅಂತ ಹೇಳ್ತಿರಲ್ಲ. ಈ ಪದವಿ ಮುಂದೆ ನಮ್ಗೆ ಯಾವುದೇ ಪದವಿನೇ ನನಗೆ ಸಮ ಕಾಣಿಸ್ತಾ ಇಲ್ಲ. ಈ ತಾವು ಕುಂದುಕೊರತೆಗಳು ಅಮ್ಮನ ಗುಡಿ ಸಲುವಾಗಿ ಏನು ಹೇಳಿರಲ್ಲ, ಇದನ್ನು ನಮ್ಮ ನಿಮ್ಮ ಎಲ್ಲರ ನೆಚ್ಚಿನ ಶಾಸಕರಾದ ಶ್ರೀ ಗಾಲಿ ಜನಾರ್ದನ್ ರೆಡ್ಡಿ ಸಾಹೇಬರನ್ನ ಗಮನಕ್ಕೆ ತೊಗೊಂಬಂದು, ಇದು ನಮ್ಮ ನಗರಸಭೆ ವ್ಯಾಪ್ತಿಯಲ್ಲಿ ಆಗ್ತಿದ್ರೆ ಅದು ಸರಿ, ಅಲ್ಲಿ ಅದು ಆದರೂ ಕೂಡ ಅವ್ರ ಗಮನಕ್ಕೆ ತರ್ತೀವಿ. ನಮ್ಮ ವ್ಯಾಪ್ತಿ ಮೀರಿ, ನಗರಸಭೆ ವ್ಯಾಪ್ತಿ ಮೀರಿ ಏನನ್ನ ಅದು ಬೇಡಿಕೆ ಇದ್ದರೆ ಶಾಸಕರ ಗಮನಕ್ಕೆ ತೊಗೊಂಬಂದು ನಾವೆಲ್ಲರೂ, ನಾನು ಒಬ್ಬತ್ತಲ್ಲ, ಅಧ್ಯಕ್ಷರಿರ್ಬೋದು, ಉಪಾಧ್ಯಕ್ಷರಿರ್ಬೋದು, ಎಲ್ಲ ಸರ್ವ ಸದಸ್ಯರಿರ್ಬೋದು, ಎಲ್ಲರೂ ನಮ್ಮ ಶಾಸಕರ ಗಮನಕ್ಕೆ ತೊಗೊಂಬಂದು ಆ ಕುಂದು ಕೊರತೆಗಳು ಏನದಾವ ಅದನ್ನು ನಾವೆಲ್ಲ ನಿವಾರಣೆ ಮಾಡೋಕೆ ಎಲ್ಲರೂ ಒಂದು ಶತಪ್ರಯತ್ನ ಮಾಡಿ ಏನು ಅದು ಒಂದು ನೀಗಿಸ್ತೀವಿ ಅನ್ನೋದು ಒಂದು ಆಶ್ವಾಸನೆ ಕೊಡ್ತೀನಿ.